ಮೋದಿಯವರು ಕೊಟ್ಟರೆ, BJPಯವರು ಕೊಟ್ಟರೆ ಅದು ಪ್ರಜಾಪ್ರಭುತ್ವ. ಅದೇ ಕಾಂಗ್ರೆಸ್ ಸರ್ಕಾರ ಕೊಟ್ಟರೆ ಸಿದ್ದರಾಮುಲ್ಲಾ ಖಾನ್.
ಸಂಖ್ಯಾಬಲ ಕುಸಿತದೆ ಮುಂದಿನ ಚುನಾವಣೆಗಳಲ್ಲಿ. ಈಗ ಸ್ವಲ್ಪ ನಾನು ಎಲ್ಲರನ್ನ ಒಳಗೊಂಡುವ ಒಂದು ಅಭಿವೃದ್ಧಿ ಮಾಡ್ತೇನೆ ಅಂತ ಬಿಂಬಿಸಲಿಕ್ಕೆ ಮಾಡ್ತಾ ಇರುವಂಥದ್ದು ನಾಟಕ.
ಅವರು ಯಾವ ರೀತಿ ನಮಾಜ್ ಮಾಡ್ತಾರೆ ಮಸೀದಿಯಲ್ಲಿ ಬಂದು, ಅವರಿಗೆ ಅಲ್ಲಿ ಆತಂಕ ಅಡ್ಡಿಗಳನ್ನು ಒಡ್ಡಿ ಪುನಃ ಈದ್ ಕಿಟ್ ಅಂತ ಕೊಡುವುದರಲ್ಲಿ ಏನು ಅರ್ಥ ಇಲ್ಲ.
ನಾಳನ್ನು ಯಾಕೆ ಉಚ್ಚಾಟನೆ ಮಾಡಿದ್ದು? ಮುಸಲ್ಮಾನರ ವಿರುದ್ಧ ಮಾತಾಡಿದ್ದಕ್ಕಲ್ಲ, ಅವರು ವಿಜಯೇಂದ್ರರ ವಿರುದ್ಧ ಮಾತಾಡ್ತಾ ಇದ್ದಾರೆ, ಯಡಿಯೂರಪ್ಪರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಸರ್, ಮೋದಿಯವರು saugat-e-modi ಅಂತ ಹೇಳಿ ಹೊಸ ಒಂದು ಸ್ಕೀಮ್ ತಂದಿದ್ದಾರೆ, ಏನು ಈದ್ ಕಿಟ್ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಇದು ಬಹಳ ಹಾಸ್ಯಾಸ್ಪದ. ಇವರು ಅಧಿಕಾರಕ್ಕೆ ಬಂದದ್ದು ಕಳೆದ 30 ವರ್ಷದಲ್ಲಿ ಮುಸಲ್ಮಾನರು ಹಾಳು, ನಾವು ಅವರ ವಿರುದ್ಧ ಏನೋ ಮಾಡ್ತೇವೆ ಅಂತ ಇವರು ಅಧಿಕಾರಕ್ಕೆ ಬಂದು ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಕೂಡ ಅದನ್ನೇ ಮಾಡ್ತಾ ಇರುವಂಥದ್ದು. ಪೌರತ್ವ ತಿದ್ದುಪಡಿ ಕಾಯ್ದೆ ಇರ್ಬೋದು, ಬೀಫ್ ಬ್ಯಾನ್ ಇರ್ಬೋದು, ಜನಸಂಖ್ಯಾ ನಿಯಂತ್ರಣ ಕಾಯ್ದೆ ಇರ್ಬೋದು, ಆಮೇಲೆ ಬಹಳಷ್ಟು ವಿಚಾರಗಳು ಇವರು ಯೂನಿಫಾರ್ಮ್ ಸಿವಿಲ್ ಕೋಡು ಅಂದರೆ ಇವರು ಒಂದು ವಾತಾವರಣ RSSನವರು ಸೃಷ್ಟಿ ಮಾಡಿದ್ದಾರೆ ಏನಂದರೆ ಮುಸಲ್ಮಾನರೆಲ್ಲರೂ ಭಯೋತ್ಪಾದಕರು ಅಂತ. ಇದು ನಾನು ಭಾಳ ಅಥೆಂಟಿಕ್ಕಾಗಿ ಹೇಳುವಂಥದ್ದು. ನನ್ನ ಅನೇಕ ಫ್ರೆಂಡ್ಸ್ಗಳು BJP RSSನ ನನ್ನ ಹಳೆ ಕ್ಲಾಸ್ಮೇಟ್ಸ್ಗಳು ಕೂಡ ದ್ವೇಷ ಮಾಡ್ತಾರೆ ಮುಸಲ್ಮಾನರನ್ನು. ಈಗ ಏನಾಗಿದೆ, ಈಗ ಮೋದಿ ಅವರಿಗೆ ಮೊನ್ನೆ ರಚನೆ ಮಾಡಿರುವಂಥದ್ದು ಹಂಗಿನ ಸರ್ಕಾರ. ಇನ್ನು ಮುಂದೆ ಮುಂದೆ ಅವರ ಜನಪ್ರಿಯತೆ ಕುಸಿತದೆ, ಅವರು ಮೈನಾರಿಟಿಗೆ ಅಂದರೆ ಸಂಖ್ಯಾಬಲ ಕುಸಿತದೆ ಮುಂದಿನ ಚುನಾವಣೆಗಳಲ್ಲಿ. ಈಗ ಸ್ವಲ್ಪ ನಾನು ಎಲ್ಲರನ್ನ ಒಳಗೊಂಡುವ ಒಂದು ಅಭಿವೃದ್ಧಿ ಮಾಡ್ತೇನೆ ಅಂತ ಬಿಂಬಿಸಲಿಕ್ಕೆ ಮಾಡ್ತಾ ಇರುವಂಥದ್ದು ನಾಟಕ. ಕಾಂಗ್ರೆಸ್ನವರು ನ್ಯಾಯೋಚಿತವಾಗಿ ಮುಸಲ್ಮಾನರಿಗೆ, ಕ್ರೈಸ್ತರಿಗೆ, ಜೈನರಿಗಿರ್ಬೋದು, ಇನ್ನೆಲ್ಲರಿಗೂ, ಪರಿಶಿಷ್ಟ ಜಾತಿ ಎಲ್ಲರಿಗೂ ಸಮಾನವಾಗಿ ಒಂದು ಈ ದೇಶದ ಸಂಪನ್ಮೂಲವನ್ನು, ತೆರಿಗೆಯನ್ನು ಹಂಚಿ ಬಂದಾಗ ಸುಮ್ಮನೆ ಆರೋಪ ಮಾಡ್ತಾ ಆರೋಪ ಮಾಡ್ತಾ ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರ ತುಷ್ಟೀಕರಣ ಅಂತೆಲ್ಲ ಹೇಳ್ತಾರೆ. ಕಾಂಗ್ರೆಸ್ನವರೇನೋ ಒಂದು ಸಣ್ಣ ಸಣ್ಣ ಕೊಡುಗೆ ಕೊಟ್ಟರು ಕೂಡ ಇವತ್ತು ಇವರು ಮಾಡುವಾಗ ಇದು ಅಭಿವೃದ್ಧಿ ಆಗ್ತದೆ, ಕಾಂಗ್ರೆಸ್ನವರು ಮಾಡಿದರೆ ತುಷ್ಟೀಕರಣ ಆಗ್ತದೆ. ನಾನು ಈ ಚಾನೆಲ್ ಮುಖಾಂತರ, ಇದು ನರೇಂದ್ರ ಮೋದಿ ಅವರಿಗೆ ತಲುಪ್ತದ ಗೊತ್ತಿಲ್ಲ, ಬಟ್ BJPಯ ಬಹುತೇಕ ಲೀಡರ್ಸ್ಗಳಿಗೆ ಇದು ತಲುಪ್ಬೋದು. ಈ ದ್ವೇಷ ಏನಿದೆ, ನಿಮ್ಮ ಮುಸಲ್ಮಾನರ ಬಗ್ಗೆ ದ್ವೇಷ ಉಗುಳುವಂಥ ನೇರವಾಗಿ 10 ವರ್ಷ ಉಡುಪಿಯಲ್ಲಿ ಶೋಭಾ ಕರಂದ್ಲಾಜೆ ಇದ್ದರು. ಕೋವಿಡ್ ಟೈಮಲ್ಲಿ ಅದೊಂದು ಯಾವುದೋ ಒಂದು ಮುಸಲ್ಮಾನರು ತಬ್ಲಿಕೆ, ಮುಸಲ್ಮಾನರು ಎಲ್ಲಿರ್ತಾರೆ ಅದು ಎಲ್ಲವೂ ಅವರಿಂದ ಇಲ್ಲಿ ದೇಶ ಹಾಳಾಗ್ತದೆ ಎಂಬ ರೀತಿಯಲ್ಲಿ ಶೋಭಾ ಕರಂದ್ಲಾಜೆ ದಿನನಿತ್ಯ ಮಾತಾಡ್ತಾರೆ. ನಿಮ್ಮ CT Ravi, ನಿಮ್ಮ ನಳಿನ್ ಕುಮಾರ್, ಮತ್ತು ನಿಮ್ಮ ಯಾರೇ ಇರಲಿ, ಈಗ ಅದನ್ನು ಹೆಸರು ಹೇಳ್ತಾ ಹೋದರೆ ಭಾಳ ದೊಡ್ಡದಾಗ್ತದೆ. ಮೊದಲು ಮೋದಿ ಅವರಿಗೆ ನಿಜವಾಗಿ ಈ ದೇಶದ ಎಲ್ಲ ಭಾರತೀಯರ ಮೇಲೆ, ಮುಸಲ್ಮಾನರ ಮೇಲೆ, ಕ್ರೈಸ್ತರ ಮೇಲೆ, ಎಲ್ಲರ ಮೇಲೆ ನಿಜವಾಗಿ ಮೋದಿಯವರಿಗೆ ಪ್ರೀತಿ ಇದ್ದರೆ ಅದು ಒಂದು ಅವರ ಅನುಯಾಯಿಗಳು, BJP ಲೀಡರ್ಸ್ಗಳು ಆ ಥರ ಮಾತಾಡುವಾಗ ಅವರನ್ನು ವಿರೋಧಿಸಲಿ. ಯಾವ ರೀತಿ ಯತ್ನಾಳನ್ನು ತೆಗೆದ್ರು, ಯತ್ನಾಳನ್ನು ಯಾಕೆ ಉಚ್ಚಾಟನೆ ಮಾಡಿದ್ದು? ಮುಸಲ್ಮಾನರ ವಿರುದ್ಧ ಮಾತಾಡಿದ್ದಕ್ಕಲ್ಲ, ಅವರು ವಿಜಯೇಂದ್ರರ ವಿರುದ್ಧ ಮಾತಾಡ್ತಾ ಇದ್ದಾರೆ, ಯಡಿಯೂರಪ್ಪರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಿಜವಾಗಿ ಯತ್ನಾಳನನ್ನು ಯಾವಾಗಲೂ ತೆಗೆದು ಬಿಸಾಡಬೇಕಿತ್ತು. ಯಾಕಂದರೆ ಈ ದೇಶದ ಪ್ರಜೆಗಳಾದ ಒಂದು ಸಮುದಾಯದವರನ್ನು ಅವರು ಎಷ್ಟು ನೋವು ಬರುವ ಹಾಗೆ ಮಾತಾಡಿದ್ದಾರೆ. ಬಾಯಿಗೆ ಬಂದದ್ದು ಮಾತಾಡಿದರು ಅವರು. ಬಾಯಿಗಂದರೆ ಅವರ ನಾಲಿಗೆ ಎಲ್ಲಿ ತನಕ ಹೊರಗೆ ಬರ್ತಾ ಹೇಳಿ ಲೆಕ್ಕ ಇಲ್ಲ. ಇಂಥ ಯತ್ನಾಳ್ ಅವರನ್ನು ಇನ್ನೂ ಈ BJPಯ ನಾಯಕರುಗಳು ಅವರು ಅಂಥ ಭಾಷಣ ಮಾಡಿದಾಗ ಅವರ ಮೇಲೆ ಕ್ರಮ ಕೈಗೊಳ್ಳದಿದ್ದರು. ಈ ನಾಟಕ ಎಲ್ಲ ಕಿಟ್ ಹಂಚೋದು ಅದೆಲ್ಲ ಬೇಡ, ಮುಸಲ್ಮಾನರಿಗೆ ಗೌರವ ಕೊಡಿ.
ಮೋದಿಯವರು ಒಂದು ಮುಸ್ಲಿಂ ಸಮುದಾಯಕ್ಕೆ ಒಂದು ಕಿಟ್ ಕೊಡ್ತಾರೆ. ಏನು saugat-e-modi ಅಂತ ಒಂದು ಕಿಟ್ಟನ್ನು ಕೊಡ್ತಾರೆ. ಅದು ಮೋದಿಯವರು ಕೊಟ್ಟರೆ, BJPಯವರು ಕೊಟ್ಟರೆ ಅದು ಪ್ರಜಾಪ್ರಭುತ್ವ. ಅದೇ ಕಾಂಗ್ರೆಸ್ ಸರ್ಕಾರ ಕೊಟ್ಟರೆ ಸಿದ್ದರಾಮುಲ್ಲಾ ಖಾನ್, ಮುಸ್ಲಿಮರ ಮೇಲೆ ಇರುವಂಥ ಪ್ರೀತಿ, ಇಂಥದ್ದೆಲ್ಲ ಗೊಂದಲ ಹೇಳಿಕೆಯನ್ನು ಸೃಷ್ಟಿ ಮಾಡುವಂಥದ್ದು. ಇವತ್ತು ನರೇಂದ್ರ ಮೋದಿಯವರು ಕೊಟ್ಟಿರೋದಕ್ಕೆ ಏನು ಹೇಳಬೇಕು ಇವತ್ತು? ಮೋದಿ ಉಲ್ಲಾ ಖಾನ್ ಅಂತ ಹೇಳೋದಾ? ಮೊನ್ನೆ ಕರ್ನಾಟಕದ ಬಜೆಟನ್ನು ಮುಸ್ಲಿಂ ಬಜೆಟ್ ಎಂದು ರಸ್ತೆಯಲ್ಲಿ ಅಲ್ಲಿ ಇಲ್ಲೆಲ್ಲ ಕೂಗಾಡ್ತಾ ಇದ್ದ ನಮ್ಮ ಕರಾವಳಿ ಶಾಸಕರು ಯಶ್ಪಾಲ್ ಸುವರ್ಣ ಮತ್ತು ನಮ್ಮ ಕಾರ್ಕಳ ಶಾಸಕರು ಸುನೀಲ್ ಕುಮಾರ್ ಅವರು ಈಗ ರಸ್ತೆಗಿಳಿದು ಹೋರಾಟ ಮಾಡಬೇಕಲ್ಲ. ಇವತ್ತು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳೋರು ಮೋದಿ ಉಲ್ಲಾ ಖಾನ್ ಅಂತ ಹೇಳಿ ರಸ್ತೆಯಲ್ಲೆಲ್ಲ ಓಡಾಟ ಮಾಡಬೇಕಲ್ಲ ಹೇಳ್ಕೊಂಡು, ಯಾಕೆ ಮಾಡ್ತಾ ಇಲ್ಲ? ಈ ನರೇಂದ್ರ ಮೋದಿಯವರು ಮತ್ತು ಈ BJPಯವರು ಈಗ ಒಂದು ರೀತಿಯ ಓಲೈಕೆಯ ರಾಜಕಾರಣವನ್ನು ಈಗ ಶುರು ಮಾಡಿದ್ದಾರೆ. ನಾಟಕ ಶುರುವಾಗಿದೆ, ಈಗ ಒಂದು ಹೊಸ ನಾಟಕ ಶುರುವಾಗಿದೆ ಇವರದ್ದೀಗ. ಮುಸ್ಲಿಮರ ಜೊತೆಯೂ ನಾವಿದ್ದೇವೆ ಅಂತ ಹೇಳಿ ಒಂದು ಹೊಸ ನಾಟಕ ಈಗ ಸ್ಟಾರ್ಟ್ ಆಗಿದೆ.
ಮೋದಿಯ ಈದ್ ಕಿಟ್ ಮುಸ್ಲಿಮರ ಓಲೈಕೆ ಅಂತ ರಾಜಕೀಯವಾಗಿ ಜನರು ಹೇಳ್ಬೋದು, ಅಥವಾ ರಾಜಕೀಯ ಪಕ್ಷಗಳು ಇದನ್ನು ಒಂದು ಅಸ್ತ್ರವನ್ನಾಗಿ ಯೂಸ್ ಮಾಡ್ಬೋದು. ಆದರೆ ಇದೆಲ್ಲ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಆಗುವಂಥದ್ದು ಅಲ್ಲಿ ಎಲ್ಲರಿಗೂ ಗೊತ್ತು, ಅದನ್ನು ಹೊಸ ವಿಚಾರ ಅಲ್ಲ. ಓಲೈಕೆ ಆಗಲಿ, ತುಷ್ಟೀಕರಣವಾಗಲಿ, ಬಣ್ಣ ಬಯಲಾಗಲಿ, ಇದೆಲ್ಲ ನಾರ್ಮಲ್ ಆಗಿ ಎಲ್ಲ ಕಡೆ ಆಗೇ ಆಗ್ತದೆ. ಅದಕ್ಕೇನು ಹೊಸತೇನಾಗಿ ಕಲರ್ ಕಟ್ಟುವ ಅಗತ್ಯ ಇಲ್ಲ. ಆದರೆ ಈದ್ನ ಬಗ್ಗೆ ಅಷ್ಟೇ ಕಾಳಜಿ ಮುಸ್ಲಿಮರ ಬಗ್ಗೆ ಇದ್ದರೆ ಮುಸ್ಲಿಮರಿಗೆ ಅವರ ಮನಸ್ಸು ಇಚ್ಛೆ ನೆಮ್ಮದಿಯಾಗಿ ಈದ್ ಆಚರಿಸಲು ಅವಕಾಶ ಮಾಡಿಕೊಡಬೇಕು. ಅವರು ಯಾವ ರೀತಿ ನಮಾಜ್ ಮಾಡ್ತಾರೆ ಮಸೀದಿಯಲ್ಲಿ ಬಂದು, ಅವರಿಗೆ ಅಲ್ಲಿ ಆತಂಕ ಅಡ್ಡಿಗಳನ್ನು ಒಡ್ಡಿ ಪುನಃ ಈದ್ ಕಿಟ್ ಅಂತ ಕೊಡುವುದರಲ್ಲಿ ಏನು ಅರ್ಥ ಇಲ್ಲ. ನಮಗೆ ನೇರವಾಗಿ ಮಸೀದಿಗಳಲ್ಲಿ ಯಾವುದೇ ಆತಂಕವಿಲ್ಲದೆ ನಮಾಜ್ ಮಾಡಲಿಕ್ಕೆ ಭಾರತದ ಮೋದಿ ವ್ಯವಸ್ಥೆ ಮಾಡಿಕೊಟ್ರೆ ಅದಕ್ಕಿಂತ ದೊಡ್ಡದು ಈದ್ ಕಿಟ್ ಮತ್ತು ಬೇರೆ ಯಾವುದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.